ನಮಸ್ಕಾರ. ಇವತ್ತು ನಾನು ಓದ್ತಾ ಇರುವ ಕವನದ ಹೆಸರು ಈಗ ಕವಿತೆ ಬರೆಯಲು. ಇದು Channaveera Kanavi ಯವರ ಜೀವಧ್ವನಿ ಕವನ ಸಂಕಲನದಿಂದ ಆರಿಸಿದೆ. ಈಗ ಕವಿತೆ ಬರೆಯಲು ನಾನು ಹೊರಟಿಲ್ಲ, ಹೊರಟದ್ದು ಆಫೀಸಿಗೆ. ಉಂಡು ಅವಸರದಿಂದ ಸಿಕ್ಕರೆ ಬಸ್ಸು ಹಿಡಿದು, ಇಲ್ಲ ಮೆಲ್ಲಗೆ ನಡೆದು. ಸಡಿಲಾಗಿರುವ ಕೋಟು ಪ್ಯಾಂಟುಗಳನ್ನು ಇದ್ದುದರಲ್ಲಿ ಸರಿಪಡಿಸಿಕೊಂಡು. ಎಷ್ಟೋ ವರ್ಷಗಳ ಹಿಂದೆ ಎಡಗಾಲ ಹಿಂಬಡ ಗಾಯ ಮಾದದ್ದು ಈಗ ಮತ್ತೆ ನೋವು. ಮದುವೆಯಲ್ಲಿ ಕಟ್ಟಿದ ವಾಚು ಆಗೀಗ ಬಂದು ಬಿದ್ದರೂ ಅದರಂತರಂಗದದ್ಭುತ ಸೂಕ್ಷ್ಮ ಯಂತ್ರಕ್ಕೆ ಸಾಗಿದ ನಾನು ಮಂತ್ರಮುಗ್ಧ. ನನ್ನ ದಾರಿಗೆ ಅಡ್ಡ ಎಮ್ಮೆಗಳು, ನಮ್ಮೂರ ದೊಡ್ಡ ಹೆಮ್ಮೆಗಳು. ಉದ್ದಕ್ಕೂ ಉಚ್ಚೆ ಹೊಯ್ಯುತ್ತ, ಸಗಣಿ ಹಾಕುತ್ತ, ಅತ್ತಿತ್ತ ಸುಖವಾಗಿ ಬಾಲ ಜಾಡಿಸುತ್ತ, ಸೈಕಲ್ಲು, ಕಾರು, ಸ್ಕೂಟರು ಜಾರಿ ತಮ ತಮಗೆ ದಾರಿ ಮಾಡಿಕೊಂಡು, ಚೀಲದ ತುಂಬ ಪುಸ್ತಕ ಭಾರ ಹೊತ್ತು ಶಾಲೆಗೆ ನಡೆದ ಮಕ್ಕಳುತ್ಸಾಹಕ್ಕೆ ಎಡಬಲದ ಗಿಡಮರಗಳಲ್ಲಿ ಚೈತ್ರ ನಗುವ ಚಿಗುರು. ಆಫೀಸಿನ ಕುರ್ಚಿ ಮೇಜುಗಳ ರೀತಿ ರಿವಾಜುಗಳಲ್ಲಿ ಫೈಲುಗಳು, ಪತ್ರಕ್ಕುತ್ತರ ಮತ್ತೆ ಸುತ್ತೋಲೆ, ಟೀಕೆ ಟಿಪ್ಪಣಿ ಸರಣಿ, ದೂರವಾಣಿಯಲ್ಲಿ ದೂರುಗಳು, ಸಸೂತ್ರ ಸಾಗುತ್ತಿದ್ದಂತೆ ಕೆಂಪು ಪಟ್ಟಿಯಲ್ಲಿ ಕಗ್ಗಂಟು. ಹೀಗೆ 28 ಗಲಿಬಿಲಿಯ ನಡುವೆ ಬಿಟ್ಟೂ ಬಿಡದೆ ಟೈಪರೈಟರಿನ ಲಯಬದ್ಧ ನಡಿಗೆ. ಕೊನೆಗೆ ಕೆಳಗಿಂದ ಮೇಲಿನ ತನಕ ರುಜುವಾಗಿ ಹೊರ ಜಗತ್ತಿಗೆ ರವಾನೆ. ಹೇಗಿದ್ದರೂ ಮುಗಿಸಬೇಕಾದ ಕೆಲಸ ತಾನೆ. ಹೊತ್ತು ಇಳಿಯುವ ಸಮಯ. ಬಾಗಿದ ಬೆನ್ನು ಎತ್ತಿ ಹೊರಗಿನ ಗಾಳಿ ಬೆಳಕಿಗೆ ತೇಲಿ ಬರುವಾಗ ಮೇದು ಮೆಲುಕಾಡಿಸುತ್ತಾ ಬರುವ ದನಕರುಗಳು, ಹುಡುಗನ ಹೆಗಲಲ್ಲಿ ಜೋತ ಟ್ರಾನ್ಸಿಸ್ಟರಿನ ಹಾಡು, ಕಟ್ಟಿಗೆ ಹೊರೆ ಹೊತ್ತು ದಣಿದ ಹೆಜ್ಜೆಯ ಹೆಣ್ಣು ಮಕ್ಕಳ ಹಣೆಯ ಬೆವರು, ಗುಡ್ಡವನ್ನಿಳಿದು ಸಾಗಿದ ನೆರಳು, ಬಾನ ಮನಸ್ಸಿಗೆ ಅವಿಸ್ಮರಣೀಯ ನೆನಪುಗಳ ಮೆಲ್ಲ ತೇಲಿಸಿ ತರುವ ಬೆಳ್ಳಕ್ಕಿ ಸಾಲು. ಆಟದ ಬಯಲಿನಲ್ಲಿ ಬರೀ ಕ್ರಿಕೆಟ್ಟು. ಮನೆಯ ಮೆಟ್ಟಿಲು ಹತ್ತಿ ಹಾಗೆ ಹೊರಳಿದರೆ ದಿನದ ದುಡಿಮೆಯ ಕಂಪು. ಬಾನಿನಲ್ಲಿ ಮೆಲ್ಲಗೆ ನಂದಿ, ಒಂದಷ್ಟು ಅಸ್ಪಷ್ಟ ಚಿಕ್ಕೆಗಳು ಮೂಡಿ, ಗೂಡಿನಲ್ಲಿ ಸ್ತಬ್ಧ ಹಕ್ಕಿಗಳು. ಈ ದಿವಸ ಮಾಡಿ ಮಟ್ಟಿದ್ದೇನು, ಎದೆಯ ತಟ್ಟಿದ್ದೇನು, ನಿನ್ನೆಗಳ ಇಂದು ಎಳತಂದು ನಾಳೆಗುತ್ತರವ ಹುಡುಕುವ ಉತ್ತರೋತ್ತರ ಕೆಲಸ. ಪುರಸೊತ್ತಿರದೆ ಸುತ್ತುವುದು ಹೀಗೆ ನಮ್ಮ ಸುತ್ತು ಈ ಜಗತ್ತು. ವಿವಿಧ ಛಂದಸ್ಸಿನಲ್ಲಿ ಕಸರತ್ತು ಲಯವಾಗಿ ಈಗೀಗ ವಿರಳ ಸರಳ ರಗಳೆಯ ಹೊಕ್ಕು ಹೊರಬಂದು ಮುಕ್ತ ಛಂದದ ಹೆಸರಿನಲ್ಲಿ ನಿಧಾನ ಹೆಜ್ಜೆ ನಿಂದು. ಈಗ ಕವಿತೆ ಬರೆಯಲು, Channaveera Kanavi. ನಮಸ್ಕಾರ.